ಶ್ರೀ ವಂಕಲಕುಂಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರಾಗಿ ಶಿವಕುಮಾರ್ ಅರಿಕೇರಿ, ಪ್ರಧಾನ ಕಾರ್ಯದರ್ಶಿಯಾಗಿ ಹನುಮಂತಪ್ಪ ತಳವಾರ್ ಆಯ್ಕೆ. ಗಂಗಾವತಿ ತಾಲೂಕಿನ ಬಸಪಟ್ಟಣ ಮಲ್ಲಾಪುರ ಮಧ್ಯಭಾಗದಲ್ಲಿ ಬರುವ ಕಿಷ್ಕಿಂಧ ಪ್ರದೇಶದ ಶ್ರೀ ವಂಕಲಕುಂಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ಟ್ರಸ್ಟ್ ಅನ್ನು ಅಸ್ತಿತ್ವಕ್ಕೆ ತರಲಾಗಿದ್ದು, ಅಧ್ಯಕ್ಷರಾಗಿ ಯುವ ಮುಖಂಡರಾಗಿರುವ ಶಿವಕುಮಾರ್ ಅರಿಕೇರಿಯವರು ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಹನುಮಂತಪ್ಪ ತಳವಾರ್ ಬಸಪಟ್ಟಣ, ಗೌರವ ಅಧ್ಯಕ್ಷರಾಗಿ ಬಸವನಗೌಡ ಪಾಟೀಲ್ ಮಲ್ಲಾಪುರ, ಉಪಾಧ್ಯಕ್ಷರುಗಳಾಗಿ ಹನುಮಂತಪ್ಪ ಯಾದವ್ ವೆಂಕಟಗಿರಿ, ಡಿ ವೀರಪ್ಪಣ್ಣ ಕಂಬಳಿ ಬಸಪಟ್ಟಣ, ಸಹ ಕಾರ್ಯದರ್ಶಿಯಾದ ಲಿಂಗಜ್ಜ, ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳಾಗಿ ಕೆ ಮಂಜುನಾಥ್, ಕುರುಗೋಡು ಮಹದೇವಪ್ಪ ನಾಯಕ, ಭೀಮರಾಮ್ ನಾಯಕ ಸಿಂಗಾಪುರ್ ಹಾಗೂ ಪಿ ದಶರಥ ಗಂಗಾವತಿ ಇವರುಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ದೇವಸ್ಥಾನ ಜೀರ್ಣೋದ್ಧಾರ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾಗಿರುವ ಶಿವಕುಮಾರ್ ಅರಿಕೇರಿಯವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಹನುಮಪ್ಪಗೆ ನಾನು ಶಿರಬಾಗಿ ನಮಸ್ಕರಿಸ್ತಾ, ಹಾಗೂ ನನ್ನ ಚಿಕ್ಕ ವಯಸ್ಸಾದ್ರೂ ನನ್ನ ಎಲ್ಲ ಹಿರಿಯರು ನಿಮಗೆ ಅನುಭವ ಆದಷ್ಟು ನನಗೆ ವಯಸ್ಸು ಸಮೇತ ಆಗಿಲ್ಲ ಅಂಥದ್ದು ನನಗೊಂದು ಅಧ್ಯಕ್ಷತೆಯಾಗಿ ನೀವು ನಮ್ಮನ್ನ ಆಯ್ಕೆ ಮಾಡಿರಿ. ನಿಮ್ಗೆಲ್ಲರಿಗೂ ನಾನು ಚಿರಋಣಿಯಾಗಿ ಇರ್ತಿದ್ದೆ. ಅಂತ ಅಂದ್ಗಡೆ ನಾನು ನನಗೆ ದೊಡ್ಡ ಕಂಬೀರಲ್ಲ, ಆಮೇಲೆ ನಾನೇ ದೊಡ್ಡ ವ್ಯಕ್ತಿನೂ ಅಲ್ಲ. ನಿಮ್ಮಲ್ಲಿ ಒಬ್ಬ ನಾನು ನನಗೆ ಒಂಥರ ಈಗ ಒಂದು ಮನೆ ಕಟ್ಟತಾರಂಥ ಮೇಸ್ತ್ರಿಗಳು ಇರ್ತಾರೆ, ಒಂದಿಷ್ಟು ಲೇಬರ್ಸ್ ಅವೆಲ್ಲ ಇರ್ತಾರೆ. ಆ ಮೇಸ್ತ್ರಿ ಕೆಲಸ ನಾನು ನಿಮ್ಮ ಜೊತೆ ಮಾಡಿಕೊಂಡಿರ್ತೀನಿ. ನೀವೇನೇ ನನಗೆ ವಿಶ್ವಾಸ ಇಟ್ಟಿರಿ, ನನ್ಗೆ ಸಣ್ಣ ವಯಸ್ಸಾದ್ರೂ ನಾನು ಯಾರಂಬುದು ನಿಮಗೆ ಗೊತ್ತಿಲ್ಲ, ನಾನು ಎಲ್ಲಿರ್ತೀನಿ ಅಂಬೋದು ನಿಮ್ಗೆ ಗೊತ್ತಿಲ್ಲ. ಆದ್ರೆ ನೀವು ಒಂದು ವಿಶ್ವಾಸ ಇಟ್ಟು ನನಗೊಂದು ಅಧ್ಯಕ್ಷ ಅಂತಂದು ಇದೊಂದು ನನಗೊಂದು ಬಿರುದ ಪಟ್ಟನ ಏನೋ ಒಂದು ಕಟ್ಟಿರಿ.
ಸ್ಥಾನ.
ಆ ನಿಮ್ಮ ವಿಶ್ವಾಸಕ್ಕೆ ನಾನಿಲ್ಲಿ ಹನುಮಪ್ಪನ ಮುಂದೆ ನಿಂತು ಪ್ರಮಾಣ ಮಾಡಿ ಹೇಳ್ತೀನಿ, ಯಾವತ್ತಿಗೂ ಧಕ್ಕೆ ತರಂಥ ಕೆಲಸ ನಾನು ಮಾಡೋದಿಲ್ಲ. ಏನು ಸಂಬಂಧ ಅಂತ ನಮ್ಗೆ ಒಂದು ಸ್ವಲ್ಪ ಹೇಳಿಬಿಡ್ತೀನಿ ನಾನು ನಿಮಗೆ.
Okay sir.
ಇವತ್ತು ಆಂಜನೇಯಾದ್ರಿ ಮಾಲೆ ಗೌಡ್ರೆ ಎಷ್ಟು ಮಂದಿ ಬರ್ತಾರೆ ಹನುಮಪ್ಪಗ?
ಹೌದು.
ಅದನ್ನು ಮೂಲ ಕಾರ್ಯಕರ್ತಾರೆ ನಾನೇ ರೀ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಏನಂತ ಹೇಳಿಬಿಡ್ತೀನಿ ರೀ. ತಾತಯ್ಯ ಸ್ವಾಮಿ ಅಂತ ಮಾಲೆ ಹಾಕ್ತಾನೆ, ಗೊತ್ತಿರ್ಬೇಕಲ್ಲ ನಿಮ್ಗೆ.
ಹೌದು ಹೌದು. ರಾಂಪುರ.
ತಿರುಪತಿಗೆ ಹೋಗಿದ್ದೀವ್ರಿ ನಾವು. ತಿರುಪತಿಗೆ ಹೋಗಿ ಬರ್ಬೇಕಾದ್ರೆ ಕಸಪುರ ಆಂಜನೇಯ ದೇವಸ್ಥಾನದಾಗ ಹತ್ತು ಹನ್ನೊಂದು ಹನ್ನೆರಡು ವರ್ಷದ ಹಿಂದ್ಗಡೆ ಅಲ್ಲಿ ಒಬ್ರು ಮಾಲೆ ಹಾಕಿದ್ರು, ಒಂದು ಐದು ಮಂದಿ, ಎಲ್ಲಿ ಆಂಧ್ರದವರು.
ಹ್ಮ್.
ಅವರು ಮಾಲೆ ಹಾಕ್ಯಂದು ಅಲ್ಲಿ ಬಂದು ಇದ್ರಿ. ನಾವು ಆ ತಿರುಪತಿ ದರ್ಶನ ಮುಗಿಸ್ಕೊಂಡ್ ಕೇಸಿ ಕಸಪುರಕ್ಕೆ ಬಂದ್ವಿ. ಅವಾಗ ಕೇಳಿದೆ, ನಿಮ್ದು ಯಾವ ಮಾಲೆ ಇದು ಅಂತ ಕೇಳಿದೆ. ಇಲ್ಲ, ನಾವು ಹನುಮಪ್ಪ ಮಾಲೆ ಹಾಕ್ತೀವಿ ಅಂತ. ನೀವು ಎಲ್ಲಿ ಹೋಗ್ತೀರಿ? ಇಲ್ಲ, ನಾವು ಬೇರೆ ಕಡೆ ಇರ್ತೀವಿ, ಬಂದು ಇಲ್ಲೇ ಬಂದು ವಿಸರ್ಜನೆ ಮಾಡ್ತೀವಿ ಅಂತಂದ್ರೆ. ಅವಾಗ ನಾನೇನು ಮಾಡ್ತಿದ್ದೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಿದ್ದೆ ನಾನು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಯಂದು ಎರಡು ಸಲ ಇಲ್ಲಿದ್ದ ನಾನು ಶಬರಿಮಲೆಗೆ ನಡ್ಕೊಂತ ಹೋಗಿ ಬಂದೇನೆ ರೀ, ಗಂಗೋತ್ಲಿದ್ದ ಶಬರಿಮಲೆಗೆ.
ನಮ್ದು ವಿಚಾರ ಬಂತ್ರ ಅವ ನಾ ಸಂಘದ ಹಿಂದೂ ಜಾಗರಣ ವೇದಿಕೆ ಸಂಘದ ನಗರ ಸಂಚಾಲಕರು ನಾನು ಇಲ್ಲಿ ಗಂಗಾವತಿ ಆರ್ ಎಸ್ ಎಸ್ ನಗರ ಸಂಚಾಲಕ. ನಾವ್ಯಾಕೆ ಇಲ್ಲಿ ಮಾಡಬಾರ್ದು ಅಂತಂದು ನಮ್ಗೊಂದು ತಲೆಗೆ ಬಂತ್ರಿ. ಅದಕ್ಕಿಂತ ಮುಂಚಾಕ ಒಂಬತ್ತು ವರ್ಷ ಹನುಮಪ್ಪಗೆ ಮೆಟ್ಲು ಪೂಜೆ ಮಾಡ್ತಿದ್ವಿ ನಾವು. ಮೆಟ್ಲು ಉತ್ಸವ ಕಾರ್ತಿಕ್ ಮಾಸದಾಗ ನಮ್ಮ ದಶರಥ ಅವ್ರಿಗೆ ಗೊತ್ತದ, ನಮ್ಮ ಪರಶುರಾಮ ಅಂತ ಇದ್ದಾರೆ ಪರಶುರಾಮ ಕೊಟ್ರು.
ಹೌದು. ಹ್ಞೂ
ನಾವು ತೆಳಗು ನೂರ ಎಪ್ಪತ್ತು ಮೆಟ್ಲು ಏನಿದಾವಲ್ಲ, ತೆಳಗ ಈ ಕಡೆ ಒಂದು ಈ ಕಡೆ ಒಂದು ಎರಡು ಪಣಿ ತಿಟ್ಕೊಂಡು ಮೆಟ್ಲು ಉತ್ಸವ ಮಾಡ್ತಿದ್ವಿ. ಅದು ಒಂಬತ್ತು ವರ್ಷ ಮಾಡಿದೇವ್ರಿ ಅದನ್ನ. ಅದಾದ್ಮ್ಯಾಗ ಮಾಲೆದು ಏನು ಬಂತಲ್ಲ, ನಾವು ಹಾಕ್ಬೇಕು ಹಾಕ್ಬೇಕಂತ ಯೋಚನೆ ಮಾಡಿದ್ವಿ ಯೋಚನೆ ಮಾಡಿದ್ವಿ ಮೂರು ವರ್ಷ ಆಯ್ತು. ಅದನ್ನ ಏನ್ ಮಾಡಿದ್ವಿ, ಮಂತ್ರಾಲಯ ಶ್ರೀಗಳು ಹಳೆ ಶ್ರೀಗಳು ಇದ್ರಿ ಅವಾಗ. ಹಳೆ ಶ್ರೀಗಳ ಹತ್ರ ತಲೆ ಹೋದ್ವಿ ನಾವು. ಹಿಂಗ್ರಿ ನಾವು ನಮ್ದು ಹನುಮ ಜ ಹನುಮ ಹುಟ್ಟಿದ್ದು ಇದೇ ನಾಡು ಕಿಷ್ಕಿಂಧದಾಗ, ನಾವು ಹನುಮಪ್ಪ ಮಾಲೆ ಹಾಕ್ತಿವಿ, ಇದಕ್ಕೆ ನೀತಿ ನಿಯಮಗಳು ಏನದು ಹೇಳ್ರಿ ಅಂತ ಅವ್ರು ಒಂದಿಷ್ಟು ವಿಷಯಗಳು ಹೇಳಿದ್ರು. ಅದಾದ್ಮ್ಯಾಗ ನಾವು ಇಲ್ಲಿ ಅಯ್ಯಪ್ಪ ಸ್ವಾಮಿದು ದೇವಸ್ಥಾನ ಕಟ್ಸಕ್ಕೆ ಒಬ್ಬರು ಪಂಡಿತರು ಬಂದಿರ್ದು ಕೇರಳದ. ಅವಾಗ ಅದು ಅದೆಲ್ಲ ದಶರಥ ನೋಡ್ಯಾನ ಅದನ್ನ.
ಹೌದು
ಅವರು ಒಂದಿಷ್ಟು ವಿಷಯ ಹೇಳಿದ್ರು. ಅವೆಲ್ಲ ತಗೊಂಡು ನಾವು ಏಳು ಮಂದಿ ಮಾಲೆ ಹಾಕಿದೀವಿ ರೀ. ನಂದು ಅವಾಗ ಟಾಟಾ ಏಸ್ ಗಾಡಿ ಇತ್ತು ರೀ. ಟಾಟಾ ಏಸ್ ಗಾಡಿ ತಗೊಂಡು ಅಲ್ಲಿ ಋಷಿಮುಖ ಪರ್ವತಕ್ಕೆ ಹೋಗಿ ಅಲ್ಲಿ ಮುಂಜಾನೆದ್ದು ಅಲ್ಲಿ ಒಳ್ಳೆ ಜಳಕ ಮಾಡ್ಕೊಂಡು ಋಷಿಮುಖ ಪರ್ವತದಾಗ ನಾವು ಏಳು ಮಂದಿ ಮಾಲೆ ಹಾಕ್ಕೊಂಡ್ ಬಂದೇವ್ರಿ. ಸೆಕೆಂಡ್ನೇ ವರ್ಷ ಒಂಬತ್ತು ಮಂದಿ ಆದೇವ್ರಿ. ಫಸ್ಟ್ ಮಾಲೆ ಹಾಕಿದಾಗ ನಮ್ಗೆ ಇರುಮುಡಿ ಕಟ್ಟಿದ್ದು ಯಾರು ಅಂತಂದ್ರೆ ನಮ್ದು ದುರ್ಗಾದೇವಿ ಬೆಟ್ಟದ ಸ್ವಾಮಿಗಳು. ಅವರು ಮಹಾತ್ಮರು. ಅವರು ಅವ್ರು ಮಹಾತ್ಮರು ಅಂದ್ರೂ ತಪ್ಪಲ್ಲ. ಅವರು ಎಲ್ಲರೂ ಒಂದಿಷ್ಟು ಕಿರೀಟಕ್ಕೆ ಅದಕ್ಕೆ ಆಸೆ ಪಟ್ರೆ ಅವರು ದೇವಸ್ಥಾನ ಅಭಿವೃದ್ಧಿಗೆ ಆಸೆ ಪಡುವಂಥ ವ್ಯಕ್ತಿ ಅವರು. ಅದು ಅದು ಮಾಡಿ ಇವತ್ತು ನೀವು ನೋಡಿರಿ ಹನುಮಪ್ಪ ಮಾಲೆ ಎಷ್ಟು ಮಂದಿ ಆಗ್ತಾರ ಅಂತಂದ್ರೆ ಲಕ್ಷಗಟ್ಟಲೆ ಬರಕತ್ತೇವ್ರಿ.
ಹೌದು, ಲಕ್ಷ
ಅಂದ್ರೆ ನಾವು ಯಾವುದೇ ಒಂದು ಅಲ್ಲಿ ಅಧ್ಯಕ್ಷತೆ ವಹಿಸಿದ್ದಿದ್ದಿಲ್ಲ, ಯಾವುದೋ ನಾವು ನೇತೃತ್ವದಲ್ಲಿ ನಮ್ದು ಏನಿತ್ತು ಈ ಥರ ಪದ್ಧತಿ ಹಾಕ್ಬೇಕು, ಈ ಈ ಹಾಕ್ಬೇಕಂಬ ನಮ್ದು ತಲೆಗಿತ್ತು. ನಾವು ಆ ಸಿಸ್ಟಮ್ ಹಾಕಿದ್ವಿ, ಅದಾಯ್ತು ಎಲ್ಲ ಮಾಡಕ್ಕೆ. ವರ್ಷದಾಗ ಎರಡು ಸಲ ಆಗ್ತದೆ, ಒಂದು ಡಿಸೆಂಬರ್ದಾಗ ಹಾಕ್ತಾರೆ, ಒಂದು ಏಪ್ರಿಲ್ದಾಗ ಹಾಕ್ತಾರೆ.
ಏಪ್ರಿಲಲ್ಲಿ
ಡಿಸೆಂಬರ್ ಹಾಕಿದಾಗ ಅದು ಬಜರಂಗ ದಳದ ಕಡ್ಲಿಂದ ಒಂದು ಮಾಡಾಕತ್ತಾರೆ. ಏಪ್ರಿಲ್ ಹಾಕಿದಾಗ ಸ್ವಯಂ ಸೇವಕರಲ್ಲೆಲ್ಲ ನಿಂತ್ಕೊಂಡು ಅಂದ್ರೆ ಇರುಮುಡಿ ಅಯ್ಯಪ್ಪ ಸ್ವಾಮಿ ಪದ್ಧತಿ ಏನಿರುತ್ತೆ ಅದನ್ನ ಹಾಕ್ತಾರೆ ಅದು. ಹಿಂಗಾಗಿ ನನಗೆ ಒಂದು ಇದೊಂದು ಜವಾಬ್ದಾರಿ ಕೊಟ್ರಿ ನೀವೆಲ್ಲರೂ, ಇದನ್ನೊಂದು ಕೆಲಸ ಮಾಡಪ್ಪ ನೀನು, ನೀ ಕೆಲಸ ಮಾಡ್ತಿದ್ದಿ ಅಂತಂದು ಈ ಕೆ ದೇವಸ್ಥಾನಕ್ಕೆ ದುಡಿಯೋಕೆ ಒಂದು ಶಕ್ತಿ ಕೊಟ್ರಿ. ಒಂದು ಎಲ್ಲಿ ಅನ್ನ ಇರ್ತದ ಅಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಇರ್ತಾಳ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಇರ್ತಾಳ.
ನಿವಾಸಿಗಳು. ಹೌದು, ಬಾ ಮಲ್ಲಪ್ಪ.
ನಿಮ್ಮೆಲ್ಲರ ಸಮ್ಮುಖದಲ್ಲೇ ನಾನೊಂದು ವಿಷಯ ಏನು ಮಾಡ್ತೆ ಹೇಳ್ತೀನಿ ಅಂದ್ರೆ, ಈ ಅಮಾಸೆ ಅಲ್ದ ಮುಂದಿನ ಅಮಾಸೆ ಅಂದರೆ ಪ್ರತಿ ಅಮಾಸೆಗೆ ಎಷ್ಟೇ ಆಗಲಿ ಅನ್ನ ಸಂತರ್ಪಣೆ ಮಾಡೋಕೆ ವ್ಯವಸ್ಥೆ ನಾವು ಮಾಡ್ತೀವಿ.
ರೈಟ್.
ಬಗ್ಗೆ ಆಗಮಿಸಿರುವಂಥ ಐತಿಹಾಸಿಕ ಪ್ರಸಿದ್ಧವಾಗಿರುವಂಥ ಶ್ರೀ ವಾಣಿಭದ್ರೇಶ್ವರ ದೇವರ ಒಂದು ಸನ್ನಿಧಾನದಲ್ಲಿ ಎಡದಂಡೆ ಕಾಲುವೆ ಪವಾರ್ ಪಕ್ಕದಲ್ಲಿ ಶ್ರೀ ಚಿಕ್ಕ ವಂಕಲಕುಂಟಿ ಮಾರುತೇಶ್ವರ ದೇವಸ್ಥಾನ ಒಂದು ದೇವಸ್ಥಾನದ ಅಭಿವೃದ್ಧಿ ಸಲುವಾಗಿ ಸುಮಾರು ದಿನಗಳಿಂದ ನಮ್ಮ ಹಿರಿಯರೆಲ್ಲ ಸಭೆ ಸೇರಿದರು. ನಾವು ಕೂಡ ಆಗಾಗ ಈ ದೇವಸ್ಥಾನಕ್ಕೆ ದರ್ಶನಕ್ಕಾಗಿ ಬರ್ತಾಯಿದ್ವಿ. ಬಂದಂಥ ಸಂದರ್ಭದಲ್ಲಿ ಅಜ್ಜವರೆಲ್ಲ ಹೇಳಿದರು ಕೆಲವು ವಿಚಾರಗಳನ್ನು, ಈ ರೀತಿ ಎಲ್ಲ ಮಾಡ್ತಾಯಿದ್ವಿ, ನಿಮ್ಮ ಒಂದು ಸಹಕಾರ ಈ ರೀತಿ ಬೇಕು ಅನ್ನೋ ಒಂದು ವಿಚಾರ ಹೇಳಿದಾಗ ಅದಕ್ಕೆಲ್ಲ ನಾವೆಲ್ಲ ಸಮ್ಮತಿ ಕೊಟ್ಟಿದ್ವಿ. ಹಾಗೆಯೇ ಕಳೆದ ಬುಧವಾರ ದಿನ ನಮ್ಮ ಮಲ್ಲಾಪುರ ನಮ್ಮ ಗೌರವ ಅಧ್ಯಕ್ಷರಾದಂಥ ಬಸನಗೌಡರು ಪಾ ಬಸನಗೌಡರು ಪಾಟೀಲರು, ಆಮೇಲೆ ನಮ್ಮ ಹನುಮಂತಣ್ಣವರು, ಆಮೇಲೆ ಹನುಮಂತಪ್ಪ ಬಸವಪಟ್ಟಣವರು, ಉಳಿದಂತೆ ನಮ್ಮ ಎಲ್ಲ ಸದಸ್ಯರು ಒಂದು ಅಜ್ಜೋರ ಸಮ್ಮುಖದಲ್ಲಿ ಒಂದು ಸೇರಿ ನಾವೆಲ್ಲ ಸಭೆ ಸೇರಿ ಒಂದು ಮಾತಾಡಿದ್ವಿ. ಹಾಗೆ ನಮ್ಮ ಮಾಸ್ಟ್ರು ಎಲ್ಲರೂ ಸೇರಿ ಏನಂತಂದರೆ ಇಲ್ಲಿ ಶಕ್ತಿ ಆಮೇಲೆ ಭಾಳ ಅಪಾರವಾದದ್ದು, ಎಲ್ಲ ಭಕ್ತ ಜನಕ್ಕೆ ಆ ಒಂದು ದೇವರ ದರ್ಶನ ಆಗಬೇಕು, ಭಕ್ತರ ಕಲ್ಯಾಣ ಆಗಬೇಕು, ದೇವಸ್ಥಾನ ಅಭಿವೃದ್ಧಿ ಆಗಬೇಕು. ಈ ನಿಟ್ಟಿನಲ್ಲಿ ಹಿರಿಯರೆಲ್ಲರೂ ಸಭೆ ಸೇರಿದಾಗ ಒಂದು ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟು ಮತ್ತು ಸಮಿತಿ ಮಾಡಬೇಕನ್ನೋ ವಿಚಾರವನ್ನು ಎಲ್ಲರೂ ವಿಷಯವನ್ನು ಮಂಡಿಸಿದರು. ಆ ಕಾರಣಕ್ಕಾಗಿ ಇವತ್ತೆಲ್ಲರೂ ಸಭೆ ಸೇರಿದ್ವಿ. ಒಂದು ಅಜ್ಜವರ ಮಾರ್ಗದರ್ಶನದ ಮೇಲೆ, ಆಮೇಲೆ ನಮ್ಮ ಮಲ್ಲಾಪುರ ಅಣ್ಣವರು ಪಾಟೀಲರು, ಆಮೇಲೆ ಈಗ ಹೊಸದಾಗಿ ಅಧ್ಯಕ್ಷರಾಗಿದ್ದಾರೆ ಶಿವಕುಮಾರ್ ಅರಿಕೇರಿಯವರು, ಆಮೇಲೆ ಉಳಿದಂತೆ ಎಲ್ಲ ಸದಸ್ಯರು ಸೇರಿ ಆತ ಮಾರುತೇಶ್ವರ ದೇವರು ಯಾರ ಒಂದು ಮನಸ್ಸಿನಲ್ಲಿ ಏನು ಆಲೋಚನೆ ಇದು ಮಾಡ್ತಾನೋ ಎಲ್ಲರೂ ಒಟ್ಟಿಗೆ ಸೇರಿ ಇಲ್ಲಿ ಏನಂತಂದರೆ ಒಳ್ಳೆ ಪರಿಸರ ಇದೆ. ಇಲ್ಲಿ ಅನ್ನದಾಸೋಹ ಆಗಿರ್ಬೋದು, ಹನುಮಾನ್ ಚಾಲೀಸ ಪಠಣ ಆಗಿರ್ಬೋದು, ಬಂದಂಥ ಒಂದು ಭಕ್ತರಿಗೆ ಇನ್ನೂ ಅನೇಕ ಒಂದು ಮೂರ್ತಿಗಳು ತಂದಿಟ್ಟಿದ್ದಾರೆ ತಾತನವರು. ಅದನ್ನು ವ್ಯವಸ್ಥಿತವಾಗಿ ನಮ್ಮ ವಾಸ್ತು ತಜ್ಞರು ಮಂಜಣ್ಣವರು ಇದ್ದಾರೆ. ಅದರ ಪ್ರಕಾರ ಯಾವ ಭಾಗದಲ್ಲಿ ಏನು ಕುಂದಿರಿಸಿದ್ರೆ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮುಂದೆ ಎಲ್ಲ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ, ಈ ಒಂದು ದೇವಸ್ಥಾನ ಭಾಳ ಒಂದು ಐತಿಹಾಸಿಕ ಒಂದು ಸ್ಥಳದಲ್ಲಿ ಇರುವಂಥ ಈ ಒಂದು ದೇವಸ್ಥಾನ, ಆಮೇಲೆ ಸುತ್ತಮುತ್ತ ಇರುವಂಥ ಎಲ್ಲ ದೇವಸ್ಥಾನಗಳ ಒಂದು ಒಂದು ಪ್ರಚಾರ ಮಾಡುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಈಗ ವಾಣಿಭದ್ರೇಶ್ವರ ದೇವಸ್ಥಾನಕ್ಕೂ ಪುರಾತನ ಕಾಲದಿಂದ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಹಾಗೆ ಇದ್ರ ಜೊತೆಗೆ ಆ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಈ ಕಡೆ ವಾಣಿಭದ್ರೇಶ್ವರ, ಈ ಕಡೆ ಮ ಚಿಕ್ಕ ವಂಕಲಕುಂಟೆ ಮಾರುತೇಶ್ವರ ದೇವಸ್ಥಾನ, ಎಲ್ಲ ಜೊತೆ ಜೊತೆಗೆ ಎಲ್ಲ ದೇವಸ್ಥಾನಗಳ ಪ್ರಚಾರ ಮಾಡುವಂಥದ್ದು, ಆಮೇಲೆ ಈ ದೇವಸ್ಥಾನ ಅಭಿವೃದ್ಧಿ ಮಾಡುವಂಥ ಒಂದು ಕೆಲಸವನ್ನು ನಾವು ಮಾಡೋಣ ಅಂತ ಹೇಳ್ತಾ, ನಮಗೆ ತಿಳಿದಷ್ಟು ನಮ್ಮ ನಾನು ಪ್ರಚಾರದ ಒಂದು ಭಾಗ, ನಾನು ಪ್ರಚಾರ ಮಾಡುವಂಥ ವ್ಯಕ್ತಿ ಆಗಿರೋದ್ರಿಂದ ನೀವು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಯಾವುದೇ ಸಂದರ್ಭದಲ್ಲಿ ಈಗ ಎಲ್ಲೇ ಗುರು ಹಿರಿಯರ ತಲೆ ಹೋಗಿರ್ಬೋ ಹೋಗೋದಾಗಿರ್ಬೋದು, ಸ್ವಾಮಿಯರ ತಲೆಗೆ ಹೋಗೋದಾಗಿರ್ಬೋದು, ಏನೇ ಕೆಲಸ ಕಾರ್ಯಗಳು ನೀವು ಯಾವುದೇ ಸಮಯದಲ್ಲಿ ಕರೆದ್ರು ಕೂಡ ನಾನು ಸಂಪೂರ್ಣವಾಗಿ ನಾನು ಉಪಸ್ಥಿತಿ ಇರುತ್ತೆ, ನಮ್ಮ ಸಹಕಾರ ಖಂಡಿತವಾಗಿ ಇರುತ್ತೆ ನಿಮ್ಮ ಜೊತೆ.
ಹಿರಿಯರಿದ್ದಾರೆ. ಆಮೇಲೆ ಹೊಸದಾಗಿ ನಮ್ಮ ಶಿವ ಶಿವಕುಮಾರ್ ಇರ್ತಾರೆ, ಅವರ ಸಂಘಟನಾ ಸಾಮರ್ಥ್ಯ ಭಾಳ ದೊಡ್ಡದು. ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಅವ್ರನ್ನ ಭಾಳ ಹತ್ತಿರದಿಂದ ನೋಡಿದ್ದೇನೆ. ಆಮೇಲೆ ಭಾಳಷ್ಟು ಕಡೆಗೆ ಎಲ್ಲ ಕಡೆಗೆ ಅವರು ಓಡಾಟ ಇರೋದ್ರಿಂದ ಈ ದೇವಸ್ಥಾನ ಅಭಿವೃದ್ಧಿಗೆ ಅಧ್ಯಕ್ಷರು, ಕಾರ್ಯದರ್ಶಿ, ಉಳಿದಂಥ ಎಲ್ಲ ಸದಸ್ಯರು ಮುಖ್ಯವಾಗಿ ಅವರ ಸಹಭಾಗಿತ್ವ, ಆಲೋಚನೆ, ಕೆಲಸ ಎಲ್ಲರೂ ಒಂದೊಬ್ಬ ಒಬ್ಬೊಬ್ಬರಾಗಿ ನಾವೆಲ್ಲ ಮಾಡ್ಕೊಂತ ಹೋಗೋಣ, ಒಗ್ಗಟ್ಟಾಗಿ ಎಲ್ಲರೂ ಹೋಗೋಣ ಅಂತ ಹೇಳ್ತೇನೆ. ಆಮೇಲೆ ತಾತನವರು ಒಂದು ಶ ಒಂದು ಶಕ್ತಿಯನ್ನು ಬಲಪಡಿಸ್ಬೇಕು. ಅವರಲ್ಲಿ ಶಕ್ತಿ ಭಾಳ ಇದೆ, ಅನೇಕ ಜನರಿಗೆ ಒಳಿತಾಗಿದೆ. ಮಾರುತೇಶ್ವರ ದೇವ ದೇವರ ಆಶೀರ್ವಾದದಿಂದ ಅನೇಕರ ಜನರ ಕಷ್ಟಗಳು ಕೂಡ ಪರಿಹಾರ ಆಗಿದ್ದಾವೆ. ಯಾರ್ಯಾರು ಎಲ್ಲರನ್ನ ಕರೆಸುವಂಥ ವ್ಯವಸ್ಥೆ ಆಗಬೇಕು, ಅದನ್ನು ಮುಂದೆ ಅಧ್ಯಕ್ಷರು ಮಾಡ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ತಿಳಿದಷ್ಟು ಸಣ್ಣ ಆಲೋಚನೆ ಒಂದು ವಿಷಯಗಳನ್ನು ನಾನು ಹೇಳಿದ್ದೇನೆ. ಏನಾದರೂ ಸಣ್ಣ ಪುಟ್ಟ ಇದ್ದರೆ ದಯವಿಟ್ಟು ಕ್ಷಮೆ ಮಾಡ್ಬೇಕಂತ ಕೇಳ್ತಾ ಮುಂದೆ.
ಆಂಜನೇಯ ಸ್ವಾಮಿಗೆ ನಮಸ್ಕರಿಸುತ್ತಾ ಈ ಒಂದು ಇವತ್ತಿನ ದಿವಸ ಆಂಜನೇಯ ಸ್ವಾಮಿಯ ಒಂದು ಟ್ರಸ್ಟನ್ನು ನೇಮಕ ಮಾಡಿದ್ದೀವಿ. ಅದಕ್ಕೆ ನನ್ನನ್ನು ಗೌರವಾಧ್ಯಕ್ಷನಾಗಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಅಂತ ತಿಳಿಸ್ತೀನಿ ಮೊದಲನೇದಾಗಿ. ಆಮೇಲೆ ಇನ್ನುಳಿದ ಎಲ್ಲಂಥ ಪದಾಧಿಕಾರಿಗಳಿಗೂ ನನ್ನ ಅಭಿನಂದನೆಗಳು. ಹಾಗೆಯೇ ಈ ಒಂದು ಸಮಿತಿನ ಒಳ್ಳೆಯ ಒಂದು ಉತ್ತುಂಗಕ್ಕೆ ತಗೊಂಡು ಹೋಗ್ಬೇಕಂತ ನಾವೆಲ್ಲರೂ ಶ್ರಮಿಸೋಣ ಅಂತ ನಮ್ಮೆಲ್ಲರಿಗೂ ಹೇಳ್ತಾ, ಸರಿಯಾದ ವ್ಯಕ್ತಿಗೆ ಇವತ್ತಿನ ದಿವಸ ನಾವು ಅಧ್ಯಕ್ಷನ ಆಯ್ಕೆ ಮಾಡಿದ್ದು ಆ ಒಂದು ಆಂಜನೇಯನ ಪುಣ್ಯದಿಂದ ಅಂತ ಅನ್ಕೋ ಏನು ಅನ್ಕೋ ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಒಂದು ಸಮಿತಿಯನ್ನು ಅಥವಾ ಜ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋಣ, ಎಲ್ಲರೂ ಶ್ರಮಿಸೋಣ ಅಂತ ನಾವೆಲ್ಲರೂ ಅಂದ್ಕೊಂಡು.
ರಸ್ತೆಯಲ್ಲಿರುವಂಥ ಶ್ರೀ ಚಿಕ್ಕಕುಂಟಿ ಮಾರುತೇಶ್ವರ ದೇವಸ್ಥಾನ ಟ್ರಸ್ಟ್ ಮಾಡುವ ಉದ್ದೇಶದಿಂದ ಈ ಹಿಂದೆ ಬುಧವಾರ ಸಭೆಯನ್ನು ಕರೆಯಲಾಗಿತ್ತು. ಆ ಸಭೆಯಲ್ಲಿ ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪಿಸಿ ನಂತರ ಶನಿವಾರಕ್ಕೆ ಅದನ್ನು ಮುಂದುವರಿಸಿ ಇವತ್ತೆಲ್ಲರೂ ಸೇರಿ ಒಂದು ಟ್ರಸ್ಟ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಖಜಾಂಚಿ, ಆಮೇಲೆ ಕಾರ್ಯಕಾರಿ ಮಂಡಳಿ ಸದಸ್ಯರನ್ನೆಲ್ಲರನ್ನ ಇವತ್ತು ಆಯ್ಕೆ ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿಗಾಗಿ ಶ್ರಮಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡುವ ಒಂದು ಕೈಂಕರ್ಯವನ್ನು ನಾವು ಕೈಗೊಂಡಿದ್ದೀವಿ. ಈ ಒಂದು ಅಭಿವೃದ್ಧಿಗೆ ಈ ಅಭಿವೃದ್ಧಿಯ ಉದ್ದೇಶದಿಂದ ಟ್ರಸ್ಟ್ ಮಾಡಿರೋ ಸಂಬಂಧ ಎಲ್ಲ ಹಿರಿಯರು ಮತ್ತು ಭಕ್ತರು ನಮಗೆಲ್ಲ ಸಹಕಾರ ನೀಡಿ ಈ ಕಮಿಟಿಯಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಲಿ ಅನ್ನೋ ಒಂದು ಭರವಸೆಯೊಂದಿಗೆ ನಾವೆಲ್ಲ ಇವತ್ತು ಸೇರಿದ್ದೀವಿ. ಅದನ್ನೆಲ್ಲ ನಮ್ಮ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಗೌರವ ಅಧ್ಯಕ್ಷರಾಗಲಿ, ನಮ್ಮ ಕಾರ್ಯಕಾರಿ ಮಂಡಳಿ ಎಲ್ಲರೂ ಈ ಒಂದು ದೇವಸ್ಥಾನ ಉದ್ಧಾರಕ್ಕೆ ತಮ್ಮ ಧನ ತನುಮನ ಧನದಿಂದ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ, ಅದೇ ರೀತಿ ಸರ್ವ ಭಕ್ತರು ಈ ದೇವಸ್ಥಾನದ ಭಕ್ತರೆಲ್ಲರೂ ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ತಮ್ಮ ಒಂದು ಅನುಪಸ್ಥಿತಿ, ತಮ್ಮ ಉಪಸ್ಥಿತಿ ಮತ್ತು ಅಭಿವೃದ್ಧಿಗೆ ತಾವು ಕೂಡ ಸಹಕಾರ ನೀಡಬೇಕಂತ ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲ ಭಕ್ತಾದಿಗಳಲ್ಲಿ ಹಾಗೂ ಟ್ರಸ್ಟ್ ಕಾರ್ಯಕಾರಿ ಮಂಡಳಿಯವರ ಅಲ್ಲೂ ಮನವಿ ಮಾಡಿಕೊಳ್ತೇನೆ.
ಶ್ರೀ ಆಂಜನೇಯ ದೇವರಿಗೆ ನಮಸ್ಕರಿಸುತ್ತಾ, ಮಾನ್ಯ ಫಕೀರಪ್ಪ ಸ್ವಾಮಿಗಳಾದ ನಮ್ಮ ಬಸಾಪಟ್ಟಣ ಗ್ರಾಮದವರು, ಬಸಾಪಟ್ಟಣ ಗ್ರಾಮದ ವಂಕಲಕುಂಟಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಅರ್ಚಕರು ಅವರ ಒಂದು ಕೋರಿಕೆ ಮೇರೆಗೆ ನಾವೆಲ್ಲರೂ ಇವತ್ತು ಸಮಿತಿ ರಚನೆ ಮಾಡೋ ಸಲುವಾಗಿ ಇಲ್ಲೆಲ್ಲ ಸೇರಿದ್ವಿ. ಸಮಿತಿ ರಚನೆ ಮಾಡೋಕ್ಕೆ ಒಂದಿಷ್ಟು ಕೆಲವೊಂದು ಸದಸ್ಯರನ್ನ ಆಯ್ಕೆ ಮಾಡೀವಿ. ಇನ್ನು ಪುನಃ ಮುಂದೆ ಮಾಡೋ ಆಯ್ಕೆ ಮಾಡಬೇಕಾಗೈತೆ ಅಧ್ಯಕ್ಷರು, ಸೆಕ್ರೆಟ್ರಿ, ಇನ್ನಿತರ ಉಪಾಧ್ಯಕ್ಷರು ಅಂತೇಳಿ ಕೆಲವೊಂದು ಪದಾಧಿಕಾರಿಗಳ ಆಯ್ಕೆ ಮಾಡಿ ಸಮಿತಿ ರಚನೆ ಮಾಡಿ ನಂತರ ದೇವಸ್ಥಾನ ಅಭಿವೃದ್ಧಿಗೋಸ್ಕರ ಸ್ವಾಮೀಜಿಗಳ ಜೊತೆಗೆ ನಾವೆಲ್ಲರೂ ನಿಂತ್ಕೊಂಡು ಸುತ್ತಮುತ್ತಲ ಗ್ರಾಮದವರು, ಬಸಾಪಟ್ಟಣ ಗ್ರಾಮದವರು, ಮಲ್ಲಾಪುರದವರು, ಈ ಕ ಕರೇಕಲ್ಲು, ಸಿದ್ದಿಕೇರಿ ಎಲ್ಲರೂ ಸೇರ್ಕೊಂಡು ದೇವಸ್ಥಾನ ಅಭಿವೃದ್ಧಿ ಮಾಡ್ಬೇಕಂತೇಳಿ ಆ ಉದ್ದೇಶದಿಂದ ಒಂದು ಕಮಿಟಿ ರಚನೆ ಮಾಡಿ ಸ್ವಾಮಿಗಳ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ, ಇದ್ದು ಅಭಿವೃದ್ಧಿಗೋಸ್ಕರ ಶ್ರಮಿಸ್ತೀವಿ ಅಂತೇಳಿ ಒಂದೆರಡು ಮಾತನ್ನು ಮುಗಿಸ್ತೀನಿ.